ಶಾಂತಿ.
ಈಗ ನೋಡ್ರಿ, ಬೆಳಗ್ಗೆ ಒಂದು ಕೇಸ್ ಆಗಿತ್ತು ರೀ, 11 ಗಂಟೆ ಸುಮಾರು ಒಂದು 5 ವರ್ಷದ ಹುಡುಗಿಗೆ ಒಂದು ಒಬ್ಬ ಬಿಹಾರಿ ಮೂಲತದ ಒಂದು ರಾಕ್ಷಸ ಒಂದು ಕಿಡ್ನ್ಯಾಪ್ ಮಾಡಿ ಆಕೆಗೆ ಒಂದು ರೇಪ್ ಅಟೆಂಪ್ಟ್ ಮಾಡಿ ಮರ್ಡರ್ ಮಾಡಿದಾನೆ ಸರ್. ಅಲ್ಲಿದ್ದಂಥ ನಮ್ಮ ಯುವಕರು ಏನಾದ್ರಲ್ಲ ಅದನ್ನು ನೋಡಿದಾರೆ ಸರ್. ನೋಡ್ಕೊಂಡು ಏನು ಮಾಡ್ರ, ಎಚ್ಚೆತ್ಕೊಂಡು ಪೊಲೀಸ್ ಸ್ಟೇಷನ್ದವ್ರಿಗೆ ಹೇಳಿದಾರೆ, ಹವಾಲೆ ಮಾಡಿದಾರೆ. ಅವ ಅವ್ನಿಗೆ ಹೊಡೆದ್ರು ಅವ ಹಿಂದಿ ಒಳಗೆ ಹಾಡಾತಾನೆ ಸರ್. ಅವ್ನು ಕನ್ನಡ ಬರೋದಿಲ್ಲ. ಏನು ಹೇಳಿದ್ರು ನಮ್ಮ ಬೇಟಿ ನಮ್ಮ ಬೇಟಿ ಅಂತಾನೆ ಸರ್. ಅಲ್ಲಿ ಅವ್ರ ತಂದೆ, ಅಸ್ಲಿ ತಂದೆ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಯಾನ ಸರ್, ಪೇಂಟಿಂಗ್ ಲೇಬರ್ ಅವ. ತಾಯಿ ನೋಡಿದ್ರೆ ಮನೆ ಕೆಲಸ ಮಾಡ್ತಾರೆ. ದೊಡ್ಡ ಹುಡುಗಿ ನೋಡಿದ್ರೆ ಪೂರಾ ಪೋಲಿಯೋ ಅದಾಳ ಸರ್. ಇಬ್ಬರು ಮಕ್ಕಳ ಸರ್ ಆ ತಂದೆಗೆ. ದೊಡ್ಡ ಹುಡುಗಿ ನೋಡಿದ್ರೆ ಪೂರಾ ವೀಕ್ ಅದಾಳ ಸರ್. ಎರಡನೇ ಹುಡುಗಿ ಹ್ಯಾಂಡಿಕ್ಯಾಪ್ ಅದಾಳ. ಎರಡನೇ ಹುಡುಗಿ ನೋಡಿದ್ರೆ ಹಿಂಗಾಗೈತೆ ಸರ್. ಯಾರಿಗೆ ಕೇಳೋಣ ಸರ್? ಕಾನೂನು ಪ್ರಕಾರ ಅಕೌಂಟ್ ಹೊಂಟೈತಿ. ನಮಗೇನು ಕಾನೂನು ಪ್ರಕಾರ ಹಾಕೈತಲ್ಲ, ಇಂಥ ಕೇಸ್ ಪೆಂಡಿಂಗ್ ಭಾಳ ಅದಾವ. ಒಂದು ಅವ್ರಿಗೆ ನಮ್ಗೆ ಎನ್ಕೌಂಟ್ರ್ ಮಾಡ್ಬೇಕಲ್ಕ ನಮ್ಮ ಮುಂದೆ ನಮ್ಗೆ ಹವಾಲೆ ಕೊಡ್ರಿ ಅಷ್ಟೇ. ನಮ್ಗೇನು ಸರ್ ರಿಕ್ವೆಸ್ಟ್?
ಮತ್ತು 4 ದಿವಸಕ್ಕೆ ಎಲ್ಲರೂ.
ಮತ್ತೆ ನಾಳೆ ಹಿಂಗೆ ಆಕೈತೆ ಸರ್. ಇವತ್ತು ನಾಳೆ ನಮ್ಮ ಮನೆ ಆಕೈತೆ, ನಾಳೆ ಇವ್ರ ಮನೆಗೆ ಆಕೈತಿ. ಇಲ್ಲಿ ಗೌರ್ಮೆಂಟ್ ಶಾಲೆ ಹುಡುಗರು ಅದಾರ. ನಾವು ಕೆಲ ಶಾಲೆ ಹೋಗ್ಯಾರ ನಾವು ಬಿಡ್ತೀವಿ. ಸಂಜೆಗೆ ಬರಲಿಲ್ಲ ಅಂದ್ರೆ ನಾವು ಮತ್ತೆ ಹಿಂಗೆ ಸ್ಟೇಷನ್ಗೆ ಬರೋದು, ನಮ್ಮ ಮಗಳು ಎಳ್ಕೊಂಡು ನಾವು ಅಲ್ಲಿ ಇರೋದು, ನಮ್ಮ ಯುವಕರು ಬಂದು ಹಿಂಗೆ ನ್ಯೂಸ್ದಾಗ ನಿಂದ್ರದು. ಇಲ್ಕಂದ್ರೆ ಆ ಹುಡುಗಿಗೆ ನ್ಯಾಯ ಸಿಗೋ ಮಟ್ಟ ನಾವು ಆ ಹುಡುಗಿ ಅಂತ್ಯಕ್ರಿಯೆ ಮಾಡೋದಿಲ್ಲ, ಇಲ್ಲಿ ತುಂಬ ಕುಂದಿರ್ತೀವಿ.
ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನೂ ಕೇಳೋದಿಲ್ಲ, ಆರೋಪಿ ಕೊಡ್ಬೇಕು. ಇಲ್ಲ, ನಮ್ಮ ಏರಿಯಾದಾಗ 20ರಿಂದ 30 ಮನೆ ಇದಾವ, ಅವ್ರನ್ನ ಖಾಲಿ ಮಾಡಿಸ್ತೀರೋ, ನಾವು ಇವತ್ತು ರಾತ್ರಿ ಖಾಲಿ ಮಾಡಿಸ್ತೀವಿ ನಾವು. ಏನಿಲ್ಲ, ಏನಾಗೈತಿ ಏನಿಲ್ಲ ಏನೂ ಗೊತ್ತಾಗಿಲ್ಲ. ಆ ಹುಡುಗಿನ ತೊಗೊಂಡು KMC ಹಾಕಿದ್ರೆ ಆಕಿ ಹುಡುಗಿ ತೀರ್ಕೊಂತ. ಅವರಪ್ಪ ಕೆಲ್ಸಕ್ಕೆ ಹೋಗಿದ್ದ, ಓಡಿ ಬಂದ, ನಮಗೆ ಫೋನ್ ಮಾಡಿದ, ನಮ್ಮ ಕಡೆ ದುಡಿತಾನ, ಬಂದು ಇಲ್ಲಿ ಕುಂತೇವೆ ನಾವು.
ಈಗ ನನ್ನ ಮಗಳು ಆಕಿ ಆದ್ಯ ಆದ್ಯ ಅಂತಂದು ಅಕ್ಕ ಕರಿತಾಳ. ಆಕಿಗೆ ಇವತ್ತು 9 ಗಂಟೆ ನಮ್ಮ ಮನೆಗೆ ಬಂದಿದ್ಲ, ಆಟ ಆಡ್ಯಾಳ, TV ನೋಡ್ಯಾಳ, ಎಲ್ಲ ಮಾಡ್ಯಾಳ. 9 ಗಂಟೆ ಮ್ಯಾಗ ಏನಾಯ್ತು ನಂಗೂ ಗೊತ್ತಿಲ್ಲ. ನಂಗೆ ಆ ಹುಡುಗಿ ಬೇಕು. ಆ ಹುಡುಗಿ ಸಿಗ್ಲಿಲ್ಲ ಅಂದ್ರೆ ಅವ್ನ ಬೇಕು ನಂಗೆ. ನಾ ಅಂದ್ರೆ ನಂಗೆ ಅವ್ನು ಬೇಕು, ಬೇಕಾದಾಗ್ಲಿ ಬೇಕಾ, ಪೊಲೀಸ್ ಎಲ್ಲ ಬೇಕಾದ ಮಾಡಲಿ, ನಾ ಅಂಕ್ರೆ ಅವ್ನು ಹುಡ್ತೀನಿ.
ಅವ್ನು ಕರ್ಕೊಡ್ಬೇಕು. ಇಲ್ಲ ಅಂದ್ರೆ
ಅವ್ನ ಅಂಕ್ರೆ ಜೀಲ್ನಾಗ ಹಾಕಂಗಿಲ್ಲ. ಕೈಯಾಗ ಕೊಡ್ಬೇಕು, ಪಬ್ಲಿಕ್ ಕೈಯಾಗ ಸಾಯ್ಬೇಕು ಅವ.